ನಮಸ್ಕಾರ ವೀಕ್ಷಕರೇ, ನಾನು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ರಾಘು ನಾಯ್ಕ್. ಯಾಕಂದ್ರೆ ಇವತ್ತು ರವಿವಾರ ಮನೇಲಿದ್ದೆ, ಭಾರಿ ಸಂತೋಷದ ದಿವಸ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಈಗಾಗಲೇ SLC ವಿದ್ಯಾರ್ಥಿಗಳ ಒಂದು ರಿಸಲ್ಟ್ ಕೂಡ ಬಂದಿದೆ. ಆ ಒಂದು ರಿಸಲ್ಟ್ ಅಲ್ಲಿ ನಮ್ಮ ಕಾರವಾರದ ಮೀನುಗಾರರ ಧನಿಕಾ ಪ್ರಕಾಶ್ ಹರಿಕಂತ್ರ ಅಂತ ವಿದ್ಯಾರ್ಥಿನಿ, ಸೆಂಟ್ ಮೈಕಲ್ ಅಲ್ಲಿ ಕಲ್ತಂಥ ನಮ್ಮ ಬಾಲಕಿ ಇವತ್ತು 99.04 ಪರ್ಸೆಂಟೇಜ್ ಅನ್ನ ತಗೊಂಡು ನಮ್ಮ ಕಾರವಾರ ತಾಲೂಕಿಗಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಹೆಮ್ಮೆಯ ವಿದ್ಯಾರ್ಥಿನಿಯಾಗಿದ್ದಾಳೆ. ಯಾಕಂದ್ರೆ ಇವತ್ತು ನೋಡಿ, ನಮ್ಮ ಮೀನುಗಾರರು ಇವತ್ತು ಭಾರಿ ಕಷ್ಟದಿಂದ ತಮ್ಮ ಮಕ್ಕಳನ್ನ ಕಲಿಸ್ತಾರೆ. ಪಾಪ ಮೀನುಗಾರರು ಯಾವಾಗಲೂ ಕೂಡ ಒಂದು ಬೋಟಲ್ಲೇ ಇದ್ಕೊಂಡು ದಿವಸವಿಡೀ, ಅಂದ್ರೆ ನಾಲ್ಕೈದು ದಿವಸ ಹೊರಗಡೆನೆ ಇರ್ತಾರೆ ಅವರು. ನಾಲ್ಕೈದು ದಿವಸ ಕಾರವಾರಕ್ಕೆ ಬಂದ್ರೆ ನಾಲ್ಕೈದು ದಿವಸ ಹೊರಗಡೆನೆ ಇದ್ಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇರುವರು. ನನಗೆ ಭಾರಿ ಖುಷಿ ಆಯ್ತು. ಅವ್ರ ತಂದೆ ಪ್ರಕಾಶ್ ಅವ್ರು ನನ್ನ ಫ್ರೆಂಡು, ನನ್ನ ಸ್ನೇಹಿತ. ಆ ಖುಷಿಯಲ್ಲಿ ಅವರು ತಂದೆಯವರು ಖುಷಿ ಖುಷಿಯಿಂದ ನನ್ನ ಮನೆಗೆ ಅವರು ಕರ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ನಾನೊಬ್ಬ ವಿದ್ಯಾರ್ಥಿ ನಾಯಕನಾಗಿ ಈಗಾಗಲೇ ನಾನು PUC, ದ್ವಿತೀಯ PUC ವಿದ್ಯಾರ್ಥಿನಿಗೂ ಕೂಡ ಸನ್ಮಾನ ಮಾಡಿದೆ. ಇದು SLC ಕೂಡ ನಾನು ಸನ್ಮಾನ ಮಾಡೋದು ನನ್ನ ಒಂದು ಕಾರ್ಯವಾಗಿತ್ತು. ಆದ್ರೆ ಇವತ್ತು ರಜೆ ನಿಮಿತ್ತ ನಾನು ಕೂಡ ಟೂರಿಗೆ ಹೋಗಿದ್ದೆ, ಇವತ್ತೇ ಬಂದಿದ್ದೇನೆ ಟೂರಿಂದ. ಅದಕ್ಕಾಗಿ ಸ್ವಲ್ಪ ಟೈರ್ಡ್ ಆಗಿ ಸ್ವಲ್ಪ ವಿಶ್ರಾಂತಿ ತಗೊಂಡು ನೆಕ್ಸ್ಟ್ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಕೂಡ ನಾನು ಹಾಕೊಂಡಿದ್ದೆ. ಅಷ್ಟರಲ್ಲೇ ನನ್ನ ಧನಿಕಾ ಅಂದ್ರೆ ಇವಳೆ, ನಮ್ಮ ಸೆಂಟ್ ಮೈಕಲ್ ಅಲ್ಲಿ ಕಲ್ತಂತ ವಿದ್ಯಾರ್ಥಿನಿ. ಅವರ ತಂದೆ ಪ್ರಕಾಶ್ ಹರಿಕಂತ್ರು ನನ್ನ ಮನೆಗೆ ಬಂದಿದ್ದಾರೆ. ತುಂಬಾ ಖುಷಿಯಾದ ವಿಷಯ. ಅದರಲ್ಲಿ ಧನ್ವಿಕಾ ಅವರು 99.04 ಅಂಕನ ಗಳಿಸಿ, ಇವತ್ತು ಏನಿದೆ SLC ಅಲ್ಲಿ ನೋಡೋದು ಸೈನ್ಸ್ ಮತ್ತೆ ಮ್ಯಾಥ್ಸು. ಆ ಸೈನ್ಸ್ ಮತ್ತೆ ಮ್ಯಾಥ್ಸ್ ಅಲ್ಲಿ 100ಕ್ಕೆ 99 ಅಂಕನ ಗಳಿಸಿದಾರೆ ಅಂದ್ರೆ ನಿಜವಾಗ್ಲು ಧನ್ವಿಕಾಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗತ್ತೆ. ಅದಕ್ಕಾಗಿ ನಾವು ಒಂದು ಧನ್ವಿಕಾಗೆ ನಮ್ಮ ಮನೆಯಲ್ಲೇ ನಾವು ಬಂದಾಗ ಒಂದು ಅತಿಥಿ ಸತ್ಕಾರ ಮಾಡೋದು ನಮ್ಮ ಕರ್ತವ್ಯ. ಅದಕ್ಕಾಗಿ ಧನ್ವಿಕಾಗೆ ಬಹಳ ಖುಷಿ ಆಯ್ತು. ಧನ್ವಿಕಾ, ನನಗೆ ನೀನು ಮುಂದೆ ಒಂದು ಡಾಕ್ಟರ್ ಆಗ್ಬೇಕಂತ ನಮ್ ಕನಸಿದೆ. ಯಾಕಂದ್ರೆ ಇವತ್ತು ಮೀನುಗಾರರ ಮಗಳು ಒಬ್ಬಳು ಡಾಕ್ಟರ್ ಆದ್ರೆ ನಮ್ಮ ಒಂದು ಜಿಲ್ಲೆಗೆ ಒಂದು ಹೆಮ್ಮೆಯ ಒಂದು ವಿಷಯ ಆಗತ್ತೆ. ಅದಕ್ಕಾಗಿ ನೀನ್ ಕಲಿ, ನಿನ್ ತಂದೆಯವರು ನಿನ್ ಸಪೋರ್ಟ್ ಮಾಡ್ತಾರೆ, ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ನಿನ್ಗೆ ಸಪೋರ್ಟ್ ಇದೆ, ಮೀನುಗಾರರ ಸಮುದಾಯದಿಂದ ನಿನ್ಗೆ ಸಪೋರ್ಟ್ ಇದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ನಿನ್ಗೆ ಒಂದು ಕಿರು ನಮ್ಮ ಮನೆಗೆ ಬಂದಿದ್ದಕ್ಕೆ ನೀನು 99.04 ಅಂಕನ ಗಳಿಸಿದೀಯ. ಅದಕ್ಕಾಗಿ ನಿನ್ಗೆ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ನಿನಗೆ ಸನ್ಮಾನ ಮಾಡ್ತಾ ಇದ್ದೇನೆ. ಇಲ್ಲೇ ಕುತ್ಕೊಳ್ಳಿ ಪಪ್ಪ. ಯಾಕಂದ್ರೆ ನಿಮ್ಮ ತಂದೆ ನಿನ್ಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲ ರೀತಿ ಅಲ್ಲ? ಅಂದ್ರೆ ನಿನಗೆ ಬಹಳ ಸಪೋರ್ಟ್ ಮಾಡೋದು ತಂದೆನಾ ಅಥವಾ ತಾಯಿನ?
ತಂದೆ.
ತಂದೆ ಅಲ್ಲ? ಹಾ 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 ಈಗ ಧನ್ವಿಕಾ, ನೀನು ಸ್ಕೂಲಿಗೆ 99.4 ಅಂಕ ತಗೊಳ್ತಿದ್ದೆ ಅಂತ ನಿಂಗೆ ಗೊತ್ತಿತ್ತಾ?
ಗೊತ್ತಿತ್ತು ಅಂದ್ರೆ ನಮ್ದು ಶ್ರಮ ಇತ್ತು ಅದರಲ್ಲಿ.
ಹಾ ಹಾ
ಅಕ್ಸೆಪ್ಟ್ ಮಾಡಿದ್ದೆ, ಆದ್ರೂ ಬಂತು.
ಬಂತು. ಮತ್ತೆ ಈಗ ನಿನ್ ಮನೆಯಲ್ಲಿ ನೀನು ಟ್ಯೂಷನ್ ಹೋಗ್ತಿದ್ದೀಯಾ? ನೋ ಟ್ಯೂಷನ್, ಮನೆಯಲ್ಲಿ ಸ್ಟಡಿ ಮಾಡ್ತಿದ್ದೆ.
ಇಲ್ಲ, ಮನೆಯಲ್ಲಿ.
ಯಾವ ಟೈಮಿಗೆ ಸ್ಟಡಿ ಮಾಡ್ತಿದ್ದೆ?
ನಾನು ಎಕ್ಸಾಮ್ ಟೈಮಿಗೆ ಜಾಸ್ತಿ ಸ್ಟಡಿ ಮಾಡ್ತಿದ್ದೆ, ಬಾಕಿ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ.
ಸ್ವಲ್ಪ ಸ್ವಲ್ಪ. ಈಗ ಕ್ಲಾಸಲ್ಲಿ ಕಲ್ಸಿದ್ದು ಮನೆಗೆ ರಾತ್ರಿ ಬಂದ್ಕೊಂಡು ಅದೇ ರಿವಿಷನ್ ಮಾಡ್ತಿದ್ದೀಯಾ?
ಡೈಲಿ ಇಲ್ಲ, ಮಾಡ್ತಿದ್ದೆ ಆದ್ರೆ.
ಆದ್ರೂ ಮಾಡ್ತಿದ್ದೆ. ಈಗ ನಿನಗೆ ಈ ಟ್ಯೂಷನ್ ಇಲ್ಲದೆ ನೀನು ಇಷ್ಟು ದೊಡ್ಡ ಅಂಕನ ತಗೊಂಡಿ, ಗಣಿತಕ್ಕೆ ನಿಂಗೆ 100ಕ್ಕೆ 100 ಬೀಳ್ಬೇಕಿತ್ತು, 99 ಬಿತ್ತು. ಆದ್ರೆ ಎಲ್ಲಿ ಒಂದು ಮಾರ್ಕ್ಸ್ ಕಳ್ಕೊಂಡಿ?
MCQ.
MCQ ಹೋಯ್ತಾ? ಮತ್ತೆ ಸೈನ್ಸ್ ಅಲ್ಲಿ ಒಂದ್ ಮಾರ್ಕ್ಸ್ ಹೋಯ್ತು ನಿಂಗೆ, ಅದು MCQ ಹೋಯ್ತು.
MCQ.
ಆದ್ರೆ ನಿಂಗೆ ಗೊತ್ತಿತ್ತ ಇದು ಹೋಗ್ತಿತ್ತಂತ?
ಹೌದು, ಆ ಮನೆಗೆ ಬಂದ್ಮೇಲೆ ಚೆಕ್ ಮಾಡಿದವಾಗ ನೋಡಿದ್ದೆ.
99 ಬೀಳ್ತದಂತ 100% ಗೊತ್ತಿತ್ತು.
ಹೌದು ಹೌದು ಹೌದು.
ಹೌದಾ? ಅದು ಒಂದು ಮಾರ್ಕ್ಸ್ ನಿನಗೆ ತಪ್ಪು ಅಲ್ವಾ? ಆಗ್ಲಿ. ನೆಕ್ಸ್ಟ್ PUC second year ಇದೆ. ಈಗ PUC ಯಾವ್ದು ತಗೊಳ್ತಾ ಇದೀಯ? ಸೈನ್ಸ್ ತಗೊಳ್ತಿದ್ಯಾ, ಕಾಮರ್ಸ್ ತಗೊಳ್ತೀಯಾ, ಆರ್ಟ್ಸ್ ತಗೊಳ್ತೀಯಾ?
ಸೈನ್ಸ್.
ಸೈನ್ಸ್. ಮುಂದೆ ಏನಾಗ್ಬೇಕಂತ ಫ್ಯೂಚರ್ ಇದೆ ನಿಂದು?
ಸೈನ್ಸ್ ಅಲ್ಲಿ ತಗೊಂಡು ಇವಾಗ BCA ಮಾಡಿಕೊಂಡು MCA ಇತ್ತು ಮಾಡಿಕೊಂಡು ಅದನ್ನ ಮಾಡಿ ಅದ್ರ ಫೀಲ್ಡಲ್ಲಿ ಹೋಗೋದು.
ಹಾ ಹಾ MCA ದಲ್ಲಿ ಹೋಗ್ತೀಯ.
ಹಾಂ,
ಈಗ ಯಾವ ಕಾಲೇಜಿಗೆ ಹೋಗ್ತೀಯಾ?
Gas college.
Gas college, government gas college. Okay, ಇಲ್ಲೇ ಕಾರವಾರದಲ್ಲೇ ಕಲಿಬೇಕಂತ ಆಸೆ ಇದೆ.
ಹೌದು
ಈಗ ನೀನ್ ಮೀನುಗಾರ ಸಮಾಜದಲ್ಲೇ ಹುಟ್ಟು ಬೆಳೆದಂತ ವಿದ್ಯಾರ್ಥಿನಿ, ತೀರಾ ಬಡತನದಲ್ಲೇ ಹುಟ್ಟಂತ ಬೆಳಿತೇನೆ, ಕರೆಕ್ಟಾ?
ಹೌದು.
ಈಗ ಇಡೀ ಮೀನುಗಾರ ಸಮಾಜಕ್ಕೆ ನಮ್ಮ ಹುಡುಗಿ ಧನ್ವಿಕ್ ಅವರು ಒಂದು ರ್ಯಾಂಕ್ ಬಂದಿದ್ದಾರೆ ಅಂತ ಹೇಳ್ಕೊಂಡು, ಸೆಂಟ್ ಮೈಕಲ್ದಲ್ಲಿ ಶಿಕ್ಷಣ ಹೇಗಿತ್ತು ನಿನ್ಗೆ? ಟೀಚರ್ಸ್
ಟೀಚರ್ಸ್ ಫುಲ್ ಸಪೋರ್ಟ್ ಮಾಡ್ತಿದ್ರು, ಎಲ್ಲ ಹೇಳ್ಕೊಡ್ತಿದ್ರು. ನಾವೇನಾದ್ರೂ ಕೇಳಿದ್ರೆ ಎಲ್ಲ ಟೀಚರ್ ಸಪೋರ್ಟ್ ಮಾಡ್ತಿದ್ರು.
ಮಾಡ್ತಿದ್ರು.
ಹೌದು.
ಮನೇಲಿ ತಂದೆ ತಾಯಿದು ಫುಲ್ ಸಪೋರ್ಟ್ ಇತ್ತು.
ಹೌದು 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 ಹೌದು.
ಪಪ್ಪ ಬಹಳ, ಪಪ್ಪ ಅಂದ್ರೆ ಇಷ್ಟ ಬಹಳ ನಿನ್ಗೆ. ಓಕೆ, ಈಗ ನನ್ನ ಮನೆಗೆ ಬಂದಿದೀಯಾ, ಭವಿಷ್ಯ ಆಗ್ಲಿ ನಿಂದು ಉಜ್ವಲವಾಗ್ಲಿ. ನೀನ್ ಏನ್ ಕಲಿತಾ ಇದೆಯಲ್ಲ ಮುಂದೆ, ಅದಕ್ಕೆಲ್ಲ ನಮ್ಮ ಸಪೋರ್ಟ್ ವಿದ್ಯಾರ್ಥಿ ಒಕ್ಕೂಟದಿಂದ ಫುಲ್ ಸಪೋರ್ಟ್ ಇದೆ, ಆಯ್ತಾ? Thank you. ಈಗ ಸನ್ಮಾನ ಕಾರ್ಯಕ್ರಮ ನಮ್ಮ ಧನ್ವಿಕಾ ಅವರಿಗೆ. ಇದು ಸ್ವೀಟ್ ಬಾಕ್ಸು. ಇದು ಫಸ್ಟ್ ಪಪ್ಪಾಗೆ. ನೀನೇ ತಿನ್ಸ್ತೀಯಾ ಅಥವಾ ನಾನ್ ತಿನ್ಸ್ಬೇಕಾ?
ನಾನು.
ಎಸ್, ನೀನೇ ತಿನ್ಸೋದು ಬಹಳ ಒಳ್ಳೇದು. ಎಸ್, ಕ್ಲಾಪ್ಸ್. ಇದ್ದಾಳೆ, ಅವಳ ಭವಿಷ್ಯ ಉಜ್ವಲವಾಗ್ಲಿ ಅಂತ ಹೇಳ್ಕೊಂಡು ವಿದ್ಯಾರ್ಥಿ ಒಕ್ಕೂಟದಿಂದ ಅವ್ರ ತಂದೆಯವರು ಕೂಡ, ಯಾಕಂದ್ರೆ ತಂದೆಯರ ಪರಿಶ್ರಮ ಬಹಳ ಇರ್ತದೆ. ಯಾಕಂದ್ರೆ ಯಾವುದೇ ಒಂದು ವಿದ್ಯಾರ್ಥಿ ಮೇಲೆ ಬರಬೇಕಾದ್ರೆ ಅವರ ತಂದೆ ತಾಯಿಯ ಸಪೋರ್ಟ್ ಬೇಕೇ ಬೇಕಾಗತ್ತೆ. ಸೂರ್ಯವಂಶಿ ರಾಜಸ್ಥಾನದಲ್ಲಿ ಕೂಡ ಆಡಬೇಕಾದ್ರೆ, ಕ್ರಿಕೆಟ್ ಆಡಬೇಕಾದ್ರೆ ಅವರ ತಂದೆ ಸಪೋರ್ಟ್ ಬಹಳ ಇತ್ತು ಅವನಿಗೆ. ಅದೇ ರೀತಿ ನಮ್ಮ ಧರ್ಮಿಕ ಅವರಿಗೂ ಕೂಡ ಅವರ ತಂದೆ ಸಪೋರ್ಟ್ ಬಹಳ ಇದೆ. ಅದಕ್ಕಾಗಿ ಒಬ್ಬ ಯಾರು ಕೂಡ ಪರೀಕ್ಷೆಯಲ್ಲಾಗ್ಲಿ ಕ್ರೀಡೆಯಲ್ಲಾಗ್ಲಿ ಯಾವುದೇ ಕೂಡ ಮುಂದೆ ಬಂದ್ರೆ ಅವ್ರ ತಂದೆ ತಾಯಿ ಸಪೋರ್ಟ್ ಮೇನ್ ಬೇಕಾಗತ್ತೆ. ಅದಕ್ಕಾಗಿ ನಮ್ಮ ವಿದ್ಯಾರ್ಥಿನಿಗೆ.